ಗ್ರಾಮೀಣ ಭಾಗದ ಜನತೆಗೆ ದಿನದ 24 ಗಂಟೆ ಶುದ್ಧ ಕುಡಿಯುವ ನೀರನ್ನು ಪೂರೈಕೆ ಮಾಡಬೇಕು ಎಂಬ ಉದ್ದೇಶದಿಂದ ಸರ್ಕಾರ ಜಾರಿಗೆ ತಂದಿರುವ ಜೆಜೆಎಂ ಕಾಮಗಾರಿ ಅಪೂರ್ಣಗೊಂಡಿದ್ದು, ಲಕ್ಷ್ಮೇಶ್ವರ ತಾಲೂಕಿನ ಗ್ರಾಮಸ್ಥರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಅದರಂತೆ ಲಕ್ಷ್ಮೇಶ್ವರ ತಾಲೂಕಿನ ಸುರುಣಿ ಗ್ರಾಮದಲ್ಲೂ ಕಳೆದ 5-6 ವರ್ಷಗಳ ಹಿಂದೆ ಆರಂಭವಾಗಿದ್ದ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಇದು ಗ್ರಾಮಸ್ಥರನ್ನು ಕೆರಳಿಸಿದೆ. ಈ ಕುರಿತು ಗುರುವಾರ ಸುರುಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರಣ್ಣ ಸೇರಿನಹಳ್ಳಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯ ಹೆಗ್ಗಪ್ಪ ಪೂಜಾರ್ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ವರದಿ ನಾಗರಾಜನಿಗೆ, Prajadwanilxr, Lakshmeshwar.
ಸುಮಾರು ಜಲ್ ಜೀವನ್ ಯೋಜನೆ ನಮ್ಮೂರೊಳಗೆ 4 ವರ್ಷ ಆತ್ರಿ. ಈಗ ಇಲ್ಲಿವರೆಗಿನ ಕಾಮಗಾರಿನೇ ನಡೆದಿಲ್ಲ, ಕಾಮಗಾರಿ ಮುಗಿಸಿನೂ ಇಲ್ಲ, ಬಂದಿನೂ ಇಲ್ಲ. ಅವರು ಎಲ್ಲೇ ಒತ್ತಟ್ಟೆ ಮೂಲ್ಯಾಗ ಮಾಡ್ಯಾರ, ಜಾಗ ಬಿಟ್ರ. ಅದು ರೊಕ್ಕ ನೋಡಿದ್ರೆ 12 ಲಕ್ಷ ತಕ್ಕಂಡು ಹೋಗ್ಯಾರ. ಈಗ ಭಾಳ ಅಂದ್ರೆ ಇನ್ನೊಂದು 4ನೇ ವಿಷಯ ಉಳಿದಿರ್ಬೋದು ರೀ. ಕೆಲಸ ಮಾತ್ರ ಎಲ್ಲಿ ಆಗಿಲ್ಲ.
ಈಗ JJM ಕೆಲಸ ಮಾಡೋ ಕಾಂಟ್ರಾಕ್ಟರ್ ಯಾರು?
HR Naik.
5 ವರ್ಷ ಆತು ಸರ್, ಪೂರ್ಣ 5 ವರ್ಷ ಮುಗಿಯಕ್ಕೆ ಬಂತು. ನಾಲ್ಕನೇ ಭಾಗಕ್ಕೆ ಕೆಲಸ ಆಗಿಲ್ಲ. ನಮ್ಮ ಪಂಚಾಯತಿಲಿದ್ದ ಹಳೆ ನಾವು ಪೈಪ್ಲೈನ್ ಮಾಡಿದ ಅದನ್ನೆಲ್ಲ ಕೆಡಿಸಿ ಇದ್ದದ್ದೆಲ್ಲ ಹಾಳು ಮಾಡಿ ರೋಡನ್ನು ಕೆಡಿಸಿದ್ರು. ಪಂಚಾಯತಿಂದ ಮಾಡಿದ್ದೆಲ್ಲ ಹಾಳು ಮಾಡಿ ಇದ್ದೆಲ್ಲ ಮಾಡ್ತಾನೆ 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 5 ವರ್ಷ ಪೂರ್ಣ ಮುಗ್ಸಕ್ಕೆ ಬಂದರು. ಇಲ್ಲಿವರೆಗೆ ನಾಲ್ಕನೇ ಕೆಲಸ ಅಂತ ಆಗಿಲ್ಲ. ಆ ದುಡ್ಡು ತಕ್ಕಂದು ಹೋದರು ಬರ್ತಾನೆ ಬರ್ತಾನೆ ಮತ್ತು ಇನ್ನುವರೆಗೆ ನಮ್ಮ ಕೆಲಸ ಪಂಚಾಯತ್ ಊರು ಸುಳಿ ಕೆಲಸ ಯಾವ ಮಾಡಿಲ್ಲ. ಎಲ್ಲ ಇದ್ದದ್ದೆಲ್ಲ ಎಲ್ಲ ಹಾಳು ಮಾಡಿ ಹೋಗಿದ್ದಾರೆ.